ಹಲೋ ಎಲ್ರಿಗೂ ನಮಸ್ಕಾರ. ಇದೇನಾಯಿತು ಗುರು ಫೈನಲ್ ಪಂದ್ಯ ಒನ್ ಸೈಡೆಡಲ್ಲಿ ಮ್ಯಾಚೇ ಮುಗ್ದೋಯ್ತು. ಕೋಲ್ಕತ್ತಾ ನೈಟ್ ರೈಡರ್ಸ್ ಸನ್ರೈಸರ್ಸ್ ವಿರುದ್ಧ ಭರ್ಜರಿ ಜಯ ಸಾಧಿಸುವ ಮೂಲಕ ಮೂರನೇ ಬಾರಿ I P L ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದಾರೆ. ಮೂರನೇ ಬಾರಿ I P L ಕಪ್ಪನ್ನು ಎತ್ತಿ ಹಿಡಿದಿದ್ದಾರೆ ಕೋಲ್ಕತ್ತಾ ನೈಟ್ ರೈಡರ್ಸ್. ಎರಡು ಸಾವಿರದ ಇಪ್ಪತ್ನಾಲ್ಕರ I P L champions ಆಗಿದ್ದಾರೆ ಕೋಲ್ಕತ್ತಾ ನೈಟ್ ರೈಡರ್ಸ್. ಈ ಮ್ಯಾಚ್ನ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಫೈನಲ್ ಪಂದ್ಯದಲ್ಲಿ ಟಾಸ್ ಗೆದ್ದ ಪ್ಯಾಟ್ ಕಮಿನ್ಸ್ ಅವರು ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ತಾರೆ. ಹೋದ ಕ್ವಾಲಿಫೈಯರ್ನಲ್ಲಿ ಮಾಡಿದ ಗೇಮ್ ಸ್ಟ್ರಾಟಜಿನೇ ಮಾಡೋಣ ಅಂತ ಥಿಂಕ್ ಮಾಡಿದ್ರು ಏನೋ, ಅದೇ ಥರ ಅವರು ಬ್ಯಾಟಿಂಗ್ ತಗೊಳ್ತಾರೆ. ಟಾಸ್ ಗೆದ್ದು ಬ್ಯಾಟಿಂಗ್ ತಗೊಂಡು ತೆಗೆದುಕೊಂಡ ಸನ್ರೈಸರ್ಸ್ಗೆ ಆರಂಭಿಕ ಆಘಾತ ಎದುರಾಯಿತು. ಟ್ರಾವಿಸ್ ಹೆಡ್ ಜೀರೋ ರನ್ಗೆ ವೈಭವ್ ಅರೋರಾ ಅವ್ರಿಗೆ ಔಟ್ ಆದರೆ, ಅಭಿಷೇಕ್ ಶರ್ಮಾ ಮಿಚೆಲ್ ಸ್ಟಾರ್ಕ್ಗೆ ಒಂದು ಬ್ಯೂಟಿಫುಲ್ ಡೆಲಿವರಿಗೆ ಔಟ್ ಆಗ್ತಾರೆ. ಸ್ಟಾರ್ಕ್ ನಾಕ್ಔಟ್ ಕಿಂಗ್ ಅಂತಲೇ ಹೇಳ್ಬೋದು ಗುರು. ಬೇಕಾದ ಮ್ಯಾಚಲ್ಲಿ ಸಖತ್ ಪರ್ಫಾರ್ಮೆನ್ಸನ್ನು ಕೊಡ್ತಾ ಇದ್ದಾರೆ. ನಂತರ ರಾಹುಲ್ ತ್ರಿಪಾಠಿ ಅವರನ್ನು ಕೂಡ ಮಿಚೆಲ್ ಸ್ಟಾರ್ಕ್ ಅವರೇ ಔಟ್ ಮಾಡ್ತಾರೆ. ಇದರಿಂದ ಇದರೊಂದಿಗೆ ಎಸ್ ಆರ್ ಎಚ್ ಇಪ್ಪತ್ತೊಂದು ರನ್ಗಳಿಗೆ ಮೂರು ವಿಕೆಟ್ ಕಳೆದುಕೊಳ್ತು. ಆವಾಗ ನಿತೀಶ್ ರೆಡ್ಡಿ ಮತ್ತು ಮಾರ್ಕ್ರಮ್ ಆಸರೆ ಆಗ್ತಾರೆ ಅನ್ನುವಷ್ಟರಲ್ಲಿ ನಿತೀಶ್ ರೆಡ್ಡಿ ಅವರು ಕೂಡ ಔಟ್ ಆಗ್ತಾರೆ. ಇದರೊಂದಿಗೆ ನಲವತ್ತ ಏಳಕ್ಕೆ ನಾಲ್ಕು ವಿಕೆಟನ್ನು ಕಳೆದುಕೊಳ್ಳುತ್ತೆ. ಅದಾದ ಬಳಿಕ ರಸೆಲ್ ಅವರು ಬರ್ತಾರೆ. ರಸೆಲ್ ಅವರು ಮಾರ್ಕ್ರಮ್ ಅವರ ವಿಕೆಟ್ ತೆಗಿತಾರೆ. ಇದರೊಂದಿಗೆ ಅರವತ್ತೆರಡಕ್ಕೆ ಐದು ವಿಕೆಟ್ ಕಳೆದುಕೊಳ್ಳ ಕಳೆದುಕೊಳ್ಳುತ್ತೆ. ಅದಾದ ಬಳಿಕ ಬಂದ ಶಬಾಜ್ ಅಹ್ಮದ್ ಹಾಗೆಯೇ ಅಬ್ದುಲ್ ಸಮದ್ ಕೂಡ ಬೇಗ ಔಟ್ ಆಗ್ತಾರೆ. ಒಂದು ಕಡೆ ನಿಂತಿದ್ದ ಕ್ಲಾಸನ್ ಅವರು ಕೂಡ ಹರ್ಷಿತ್ ರಾಣಾ ಅವ್ರಿಗೆ ಔಟ್ ಆಗ್ತಾರೆ. ಹರ್ಷಿತ್ ರಾಣಾ ಅವರು ಒಂದು ಬ್ಯೂಟಿಫುಲ್ ಸ್ಪೆಲ್ ಹಾಕಿದ್ರು ಇವತ್ತು. ಅವರು ಮತ್ತು ಸ್ಟಾರ್ಕ್ ಹಾಗೆಯೇ ರಸೆಲ್ ಕೂಡ ಚಿಂದಿ ಬೌಲಿಂಗ್ ಮಾಡಿದ್ರು. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಅವರ ಬೌಲಿಂಗೇ ಸಖತ್ತಾಗಿತ್ತು, ಚಿಂದಿ ಬೌಲಿಂಗ್ ಮಾಡಿದ್ರು. ಕೊನೆಯಲ್ಲಿ ಕಮಿನ್ಸ್ ಅವರು ಕೊಂಚ ಕ್ಯಾಮಿಯೋ ಆಡಿದ್ದರಿಂದ ನೂರರ ಗಡಿ ದಾಟ್ತು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ನೂರು ಕೂಡ ದಾಟ್ತಾ ಇರಲಿಲ್ಲ. ಕಮಿನ್ಸ್ ಅವರು ಹತ್ತೊಂಬತ್ತು ಬಾಲ್ನಲ್ಲಿ ಇಪ್ಪತ್ನಾಲ್ಕು ರನ್ಗಳ ಬ್ರ ಕೊಂಚ ಆಸರೆಯನ್ನು ನೀಡ್ತಾರೆ. ಇದರೊಂದಿಗೆ ನೂರ ಹದಿಮೂರು ರನ್ಗಳ ಮೊತ್ತಕ್ಕೆ ಕುಸಿಯಬೇಕಾಯಿತು ಎಸ್ ಆರ್ ಎಚ್ ತಂಡ. ಫೈನಲ್ನಲ್ಲಿ ನೂರ ಹದಿನಾಲ್ಕು ಈಸಿ ಟಾರ್ಗೆಟ್ ಸಿಗತ್ತೆ ಕೋಲ್ಕತ್ತಾ ನೈಟ್ ರೈಡರ್ಸ್ಗೆ. ಅಷ್ಟೊಂದು ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಮಾಡಿದರು ಬೌಲಿಂಗ್ನಲ್ಲಿ. ಬೌಲಿಂಗ್ ಅಲ್ಲಿ ಮೇಯ್ನಾಗಿ ಹೇಳಬೇಕು ಅಂದರೆ ಸ್ಟಾರ್ಕ್ ಎರಡು ವಿಕೆಟ್, ವೈಭವ್ ಅರೋರಾ ಒಂದು ವಿಕೆಟ್, ಹರ್ಷಿತ್ ರಾಣಾ ಎರಡು ವಿಕೆಟ್, ನರೈನ್ ಒಂದು ವಿಕೆಟ್, ಚಕ್ರವರ್ತಿ ಒಂದು ವಿಕೆಟ್, ಹಾಗೆಯೇ ರಸೆಲ್ ಮೂರು ವಿಕೆಟ್. ಬೌಲ್ ಹಾಕಿ ಬೌಲಿಂಗ್ ಹಾಕಿದ ಎಲ್ಲರೂ ಕೂಡ ವಿಕೆಟ್ ತೆಗೆದಿದ್ರು. ಇದು ಒಂಥರ ಇದು ಒಂಥರ ಚಿಂದಿ ಬೌಲಿಂಗು ಫೈನಲ್ನಂತಹ ಬಿಗ್ ಮ್ಯಾಚ್ನಲ್ಲಿ. ಹಾಗಾಗಿ ನೂರ ಹದಿನಾಲ್ಕು ರನ್ಗಳ ಸಿಂಪಲ್ ಟಾರ್ಗೆಟನ್ನು ಪಡೆದುಕೊಳ್ತಾರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ. ಈ ಟಾರ್ಗೆಟ್ ಬೆನ್ನತ್ತಿದ್ದ ಇವರಿಗೂ ಕೂಡ ಸ್ವಲ್ಪ ಆಘಾತ ಆಗುತ್ತೆ. ಸುನಿಲ್ ನಾರಾಯಣ್ ಔಟ್ ಆಗ್ತಾರೆ. ಸುನಿಲ್ ನಾರಾಯಣ್ ಔಟ್ ಆದ ಬಳಿಕ ವೆಂಕಟೇಶ್ ಅಯ್ಯರ್ ಬರ್ತಾರೆ ಗುರು. ಏನು ಬ್ಯಾಟಿಂಗ್ ಮಾಡ್ತಾರೆ ವೆಂಕಟೇಶ್ ಅಯ್ಯರ್, ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ.
ಮ್ಯಾಚನ್ನು ಎಸ್ ಆರ್ ಎಚ್ ಕಡೆಯಿಂದ ತೆಗೆದುಕೊಂಡು ಹೋಗ್ತಾರೆ. ಆಲ್ರೆಡಿ ಹೋಗಿತ್ತು, ಆದರೂ ಕೂಡ ಒಂದು ಟೈಟ್ ಬಾಲಿಂಗ್ ನೀಡಿ ಒಂದು ಫೈಟ್ ಆದರೂ ಕೊಡೋಣ ಅಂತ ಎಸ್ ಆರ್ ಎಚ್ ಇದ್ದರೆ ವೆಂಕಟೇಶ್ ಅಯ್ಯರ್ ಬೇರೆಯೇ ಪ್ಲ್ಯಾನಲ್ಲಿ ಬಂದಿದ್ದರು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಯೊಂದಿಗೆ ಎಸ್ ಆರ್ ಎಚನ್ನು ಬ್ಯಾಕ್ ಫುಟ್ಗೆ ತಳ್ಳಿಬಿಟ್ರು. ಸೊ ಹಾಗಾಗಿ ವೆಂಕಟೇಶ್ ಅಯ್ಯರ್ ಅವರು ಆ ಥರ ಆಡ್ತಾಯಿದ್ರೆ ನಂತರ ಗುರ್ಬಾಜ್ ಅವರು ಕೂಡ ಚೆನ್ನಾಗಿ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೊನೆಯಲ್ಲಿ ಗುರ್ಬಾಜ್ ಔಟ್ ಆಗ್ತಾರೆ. ಹಾಗೆಯೇ ವೆಂಕಟೇಶ್ ಅಯ್ಯರ್ ಅವರು ತಮ್ಮ ಫಿಫ್ಟಿಯನ್ನು ಕಂಪ್ಲೀಟ್ ಮಾಡ್ತಾರೆ. ಶ್ರೇಯಸ್ ಅಯ್ಯರ್ ಮತ್ತು ವೆಂಕಟೇಶ್ ಅಯ್ಯರ್ ಕೊನೆಯಲ್ಲಿ ಕಂಫರ್ಟೇಬಲ್ ಆಗಿ ಮ್ಯಾಚನ್ನು ಮುಗಿಸ್ತಾರೆ. ಇದರೊಂದಿಗೆ ಹತ್ತು ಪಾಯಿಂಟ್ ಮೂರು ಓವರ್ನಲ್ಲೇ ಮ್ಯಾಚನ್ನು ಚೇಸ್ ಮಾಡಿ ವಿನ್ ಆಗ್ತಾರೆ. ಇವತ್ತು ಇನ್ನು ಮೂರನೇ ಬಾರಿ ಕೆ ಕೆ ಆರ್ ಟ್ರೋಫಿ ಎತ್ತಿದಂತಾಗುತ್ತದೆ ಇವತ್ತು. ಸೊ ಒಂದೊಳ್ಳೆ ಒನ್ ಸೈಡೆಡ್ ಮ್ಯಾಚನ್ನು ನೋಡೋದಕ್ಕೆ ನಮಗೆ ಸಿಕ್ತು. ಕೋಲ್ಕತ್ತಾ ಡಾಮಿನೇಟಿಂಗ್ ಪೊಸಿಷನನ್ನು ಪಡ್ಕೊಂಡಿದೆ ಈ ಮ್ಯಾಚ್ನಲ್ಲಿ. ಫುಲ್ ಸ್ಟಾರ್ಟಿಂಗಿಂದನೇ ಮ್ಯಾಚನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಂಡು ಫೈನಲನ್ನು ಗೆಲುವನ್ನು ಸಾಧಿಸಿದ್ದಾರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ. ಇದರೊಂದಿಗೆ ಈಗಾಗಲೇ ಹೇಳಿದಾಗೆ ಮೂರನೇ ಬಾರಿ ಚಾಂಪಿಯನ್ ಆಗಿದ್ದಾರೆ. I P L twenty twenty ಫೋರ್ನ champion ಆಗಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಹೊರಹೊಮ್ಮಿದೆ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕೋಲ್ಕತ್ತಾ ವಿನ್ ಆಗಿದ್ದು ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank.